ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಏನು ತೋರಿಸ್ತಿದ್ದೀನಿ ಅಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಲೈನಲ್ಲೇ. ಏನಂತ ಹೇಳಿದ್ರೆ, ಮೈಸೂರು ಈ ದಸರಾ ಟೈಮಲ್ಲೇ ತುಂಬಾ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಈ ಬೇರೆ ಸೈಡಿಂದ ಎಲ್ಲ ಒಂದು 2 ಡೇಸ್ 3 ಡೇಸ್ ಬಂದು ದಸರಾದ ಟೈಮಲ್ಲಿ ಸ್ಟೇ ಆಗೋವಂಥದ್ದು ಸಹ ಇರುತ್ತೆ. ನಾವು ಈಗನೇ ಏನೋ ಒಂದು ಕೆಲಸದ ಮೇಲೆ ಹೋಗಿದ್ವಿ. ಹಾಗೆಯೇ ಇನ್ನು ದಸರಾ ಬಂದು ಇನ್ನು 15 ಡೇಸ್ 10 ಡೇಸ್ ಏನೋ ಇತ್ತು. ಆಗ ಮೊದಲೇನೇ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ಸ್ ನಡೀತಿತ್ತು. ಒಂದೊಂದು ರೋಡಿಗೆ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಮೇನ್ ಮೇನ್ ರೋಡ್ ಬರುತ್ತಲ್ಲ, ಅಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ರು. ಇನ್ನೊಂದು ಕಡೆ ಎಲ್ಲ ಲೈಟಿಂಗ್ಸ್ ಹಾಕಿದ್ರು ಲೈಟ್ಗಳು ಆನ್ ಮಾಡಿರಲಿಲ್ಲ. ಇನ್ನೊಂದು ಜಾಗಗಳಲ್ಲೆಲ್ಲ ಅದೇ ತಾನೇ ಬಲ್ಬ್ಗಳು ಹಾಕೋದಂತೆ, ಅದಕ್ಕೆ ಎಂತ ಬೇಕು ಎಲ್ಲ ಅರೇಂಜ್ಮೆಂಟ್ಸ್ಗಳು ಮಾಡ್ತಿದ್ರು. ಇಲ್ಲಿಂದ ನೋಡ್ಬೋದು ನೀವು, ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ. ಇದು ಯಾವ ರೋಡ್ ಅಂತೇಳಿ ನನಗೂ ನಿಜವಾಗ್ಲೂ ಗೊತ್ತಿಲ್ಲ, ಆನ್ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಪ್ರತಿಯೊಂದು ಏರಿಯಾದಲ್ಲೂ ದಸರಾ ಟೈಮಲ್ಲಿ ಆನ್ ಮಾಡಿಬಿಡ್ತಾರೆ. ಆಗ ಮೈಸೂರಿಗೆ ಎಷ್ಟೊಂದು ಬಾರಿ ಹೋಗಿದ್ದೀನಿ, ಆದರೆ ಮೈಸೂರಲ್ಲಿ ಇರೋಂಥ ರೋಡ್ಗಳು ಮಾತ್ರ ನನಗೆ ತುಂಬಾ ಕನ್ಫ್ಯೂಸನ್. ಎಲ್ಲ ಸರ್ಕಲ್ಗಳು ಒಂದೇ ಥರ ಇರುತ್ತೆ ಅಂತೇಳಿ ಅನಿಸುತ್ತೆ ನನಗೆ. ಈಗಲೂ ಸಹ ಮೈಸೂರಲ್ಲಿ ಬಿಟ್ಟರೆ ಇನ್ನೂ ಅದೇ ಪ್ಲೇಸ್ ಮತ್ತೆ ಹೋಗೋಕ್ಕಂತೂ ಗೊತ್ತಾಗಲ್ಲ. ಇನ್ನು ಮೈಸೂರು ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಅದನ್ನು ಸುಮ್ಮನೆ ಹೇಳಲ್ಲ, ಸಾಂಸ್ಕೃತಿಕ ನಗರಿ ಅಂತ ಹೇಳಿ. ಆ ಹೆಸ್ರಿಗೆ ತಕ್ಕನಂತೆಯೇ ಸಾಂಸ್ಕೃತಿಕ ನಗರಿ ಥರನೇ ಕಾಣಿಸ್ತಿದೆ. ಹಾಗೆಯೇ ಇಲ್ಲೆಲ್ಲ ವೆಯ್ಟ್ ಮಾಡ್ತಿದ್ರು. ಈ ಮೈಸೂರು ದಸರಾ ನಡೆಯೋಕ್ಕೆ ಮುಂಚೆ ಆನೆಗಳನ್ನೆಲ್ಲ ಪ್ರಾಕ್ಟೀಸ್ಗೆ ಅಂತೇಳಿ ಬನ್ನಿ ಮಂಟಪದ ಹತ್ರ ಕರ್ಕೊಂಡು ಹೋಗ್ತಾರೆ. ಹಾಗೆ ನಮಗೆ ಗೊತ್ತಿತ್ತು, ಆದರೆ ಅದೇ ಟೈಮಲ್ಲಿ ನಾವು ಹೋಗಿದ್ದು ತುಂಬಾ ಒಳ್ಳೆಯದಾಯಿತು. ಹಾಗೆಯೇ ಎಲ್ಲಿ ಅಂತೇಳಿ ಬನ್ನಿ ಮಂಟಪ ಅಡ್ರೆಸ್ ಕೇಳಿಕೊಂಡು ಹೋದ್ವಿ. ಹಾಗೆಯೇ ಅಲ್ಲಿ ಸ್ವಲ್ಪ ಸರ್ಕಲ್ ಬರುತ್ತೆ, ಆ ಸರ್ಕಲ್ ಹತ್ರ ಸ್ವಲ್ಪ ಟ್ರಾಫಿಕ್ ಇತ್ತು. ನಾ ಎಲ್ಲ ಮೇ ಬಿ ಆನೆಗಳು ಬರ್ತಿದೆಯೇನೋ ಅಂತೇಳಿ ಅಂತ ಅಂದ್ಕೊಂಡೆ, ಬರ್ತಿರ್ಲಿಲ್ಲ. ಬಟ್ ಸರ್ಕಲ್ಲು ಅಲ್ಲಿ 6 ರೋಡ್ಸ್ ಏನೋ ಬರುತ್ತೆ, ಹಾಗಾಗಿ ಟ್ರಾಫಿಕ್ ಇತ್ತು ಅಷ್ಟೇ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಬೇಕಾಗಿತ್ತು. ಹಾಗೆಯೇ ಹೋದ್ವಿ. ಹೋದ್ಮೇಲೆ ನಮಗೆ ಏನೇ ಮುಂದೆ ಹೋಗ್ತಿದ್ದಂಗೆ ಗೊತ್ತಾಗ್ಬಿಡ್ತು. ಯಾಕಂದರೆ ತುಂಬಾ ಜನಗಳಲ್ಲೇ ನಿಂತಿದ್ರು. ಓ, ಇದೇ ಇರ್ಬೋದು ಅಂತೇಳಿ ಗೊತ್ತಾಯಿತು. ಒಂದ್ಸಲ ಕನ್ಫರ್ಮ್ ಮಾಡಿಕೊಂಡು ಇಲ್ಲೇ ಬರುತ್ತೆ, ಒಳಗಡೆ ಹೋಗಿದೆ ಅಂತ ಹೇಳಿದ್ರು. ಒಳಗಡೆನೂ ಸಹ ಪೀಪಲ್ಸು, ಔಟ್ಸೈಡ್ ಪೀಪಲ್ಸ್ಗಳು ಹೋಗ್ಬೋದು. ಹಾಗೆಯೇ ಹೋದ್ವಿ ಒಳಗಡೆನೂ ನಡ್ಕೊಂಡು. ಅಲ್ಲಿ ಆ ಏರಿಯಾದಲ್ಲೂ ಒಂದು 6 ಗಂಟೆ ಅಲ್ಲ 7 ಗಂಟೆ ಅನಿಸುತ್ತೆ. 7 ಗಂಟೆ ಆದಮೇಲೆ ಲೈಟಿಂಗ್ಸ್ ಆನ್ ಮಾಡ್ತಾರೆ ಅಂತ ಹೇಳಿದರು. ಬಟ್ ನಾವು ಹೋಗಿದ್ದ ಸಮಯದಲ್ಲಿ ಇನ್ನೂ ಆನ್ ಮಾಡಿರಲಿಲ್ಲ.
ಹಾಗೆಯೇ ಒಳಗಡೆ ಹೋದ್ವಿ, ಒಂದು ಸ್ವಲ್ಪ ದೂರ, ಒಂದು 500 ಮೀಟರ್ಸ್ ಏನೋ ಇರುತ್ತೆ ಅಷ್ಟೇ, ನಡ್ಕೊಂಡು ಹೋಗಬೇಕು. ಒಳಗಡೆ ಓನ್ ವೆಹಿಕಲ್ಸ್ಗಳು ಅಲೋ ಇರಲ್ಲ, ನಡ್ಕೊಂಡು ಹೋಗಬೇಕು. ಇದು ಯಾವ ಗ್ರೌಂಡ್ ಅಂತೇಳಿ ಗೊತ್ತಿಲ್ಲ, ಮೇ ಬಿ ಸ್ವಲ್ಪ ಇನ್ನೂ ಮುಂದೆ ಹೋದರೆ ಬನ್ನಿ ಮಂಟಪ ಸಿಗುತ್ತೆ ಅಂತೇಳಿ ಯಾರೋ ಹೇಳಿದ್ರು. ಹೋದ್ವಿ. ಒಂದು ಗ್ರೌಂಡಲ್ಲಿ ಎಲ್ಲ ಆನೆಗಳಿಗೂ ಅದಕ್ಕೆ ದಸರಾದಲ್ಲಿ ಭಾರ ಹೊರಕ್ಕೆ ಎಷ್ಟೆಷ್ಟು ಭಾರ ಹೊರಿಸುತ್ತೆ ಅಂತೇಳಿ ಅವರಿಗೆ ಗೊತ್ತಿರುತ್ತೆ ಅಲ್ವ, ಆ ಭಾರನ ಇಲ್ಲಿ ಆನೆಗಳ ಮೇಲೆ ಇಟ್ಟು ಪ್ರಾಕ್ಟೀಸ್ ಮಾಡಿಸ್ತಿರ್ತಾರೆ ಆನೆಗಳಿಗೆ. ಅದಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಇದೇ ಫಸ್ಟ್ ಎಕ್ಸ್ಪೀರಿಯೆನ್ಸು, ಇದೆಲ್ಲ ಮಾಡಿಸ್ತಾರ ಅಂತೇಳಿ ಗೊತ್ತಾಯಿತು. ಆಮೇಲೆ ಎಲ್ಲ ಥರದ ಆನೆಗಳೂ ಅವು ಅದು ನಮ್ಮ ಥರನೇ, ಮನುಷ್ಯರ ಥರನೇ ನಮಗೆ ನಮ್ಮ ಭಾವನೆಗಳಿಗೆ ಅವು ಸ್ಪಂದಿಸೋ ಥರ ಅಂತೇಳಿ ಅನಿಸ್ತಿತ್ತು. ನಾವು ಏನು ಅಂದರೆ ಅಲ್ಲಿ ಅವ್ರಿಗೆ ಮಾವುತರು ಇರ್ತಾರೆ ಆನೆಗಳಿಗೆ, ಅವರು ಸಿಗ್ನಲ್ ಏನು ಮಾಡ್ತಾರೆ ಅಂತೇಳಿ ನಮಗೆ ಗೊತ್ತಿಲ್ಲ. ಆದರೆ ನಮ್ಗೆ ತುಂಬಾ ಖುಷಿ ಆಯಿತು ಅದನ್ನೆಲ್ಲ ನೋಡಿ, ಅಷ್ಟು ಚೆನ್ನಾಗಿತ್ತು. ಈ ಬಾರಿ 2025ರ ದಸರಾ ಮಹೋತ್ಸವಕ್ಕೆ ಯಾವ್ಯಾವ ಆನೆಗಳು ಇರುತ್ತೆ ಅಂತೇಳಿ ಅಲ್ಲಿ ಇರೋರನ್ನ ಕೇಳಿದಾಗ ಗೊತ್ತಾಯಿತು. ಭೀಮ ಹಾಗೆಯೇ ಅಭಿಮನ್ಯು. ನಮ್ಮ ದಸರಾ ಅಂಬಾರಿಯನ್ನು ಐತಿಹಾಸಿಕ ಮೈಸೂರು ದಸರಾದ ಮಹೋತ್ಸವದಲ್ಲಿ ನಮ್ಮ ಚಿನ್ನದ ಅಂಬಾರಿಯನ್ನು ಹೊರುವಂಥದ್ದು ಬಂದು ಅಭಿಮನ್ಯು, ಭೀಮ ಇರ್ತಾನೆ. ಹಾಗೆಯೇ ಧನಂಜಯ, ಏಕಲವ್ಯ, ಮಹೇಂದ್ರ, ಪ್ರಶಾಂತ, ಹಾಗೆಯೇ ಲಕ್ಷ್ಮೀ, ಕಾವೇರಿ, ಕಂಜಾನ್ ಅಂತೇಳಿ ಇಷ್ಟು ಆನೆಗಳು ಈ ಬಾರಿ 2025ರಲ್ಲಿ ನಮ್ಮ ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತವೆ. ಹಾಗೆಯೇ ನಮ್ಮ ಈಗ ಫಸ್ಟಿಂದ ನಡ್ಕೊಂಡು ಬಂದಿರುವಂತಹ ನಮ್ಮ ಮೈಸೂರು ದಸರಾ ಅಂಬಾರಿಯನ್ನು ಒತ್ತಿ ನಡೆದಂತಹ ಆನೆಗಳ ಹೆಸರನ್ನು ಹೇಳ್ತೀನಿ. ಹಾಗೆಯೇ ಮೊದಲ ಬಾರಿಗೆ ಅಂಬಾರಿಯನ್ನು ಒತ್ತು ನಡೆದಂತಹ ಆನೆ ಯಾವುದು ಅಂತ ಹೇಳಿದ್ರೆ ಜಯ ಮಾರ್ತಾಂಡ ಅಂತೇಳಿ. ಹಾಗೆಯೇ ಎರಡನೇದು ಬಂದು ಐರಾವತ, ಮೂರನೇದು ಬಂದು ಬಿಳಿಗಿರಿ ಆನೆ, ನಾಲ್ಕನೇದು ಬಂದು ರಾಜೇಂದ್ರ, ಹಾಗೆಯೇ ಐದನೇದು ಬಂದು ದ್ರೋಣ ಅಂತೇಳಿ, ಇನ್ನು ಆರನೇದು ಬಂದು ನಮ್ಮ ಅರ್ಜುನ. ಅರ್ಜುನನ ಮಾತ್ರ ಯಾವತ್ತೂ ಮರೆಯೋಕ್ಕೆ ಆಗಲ್ಲ. ಇವಾಗ ನಮ್ಮ ಅರ್ಜುನ ನಮ್ಮಲ್ಲಿ ಬರೀ ನೆನಪಷ್ಟೇ. ಹಾಗೆಯೇ ಬಲರಾಮ ಈ ಬಾರಿ ನಮ್ಮ ಆನೆಯನ್ನು ನಮ್ಮ ಅಂಬಾರಿಯನ್ನು ಒತ್ತಿ ನಡೆಯುವಂಥದ್ದು ನಮ್ಮ ಅಭಿಮನ್ಯು. ಹಾಗೆಯೇ ಅಭಿಮನ್ಯುಗಿಂತ ಭೀಮ ತುಂಬಾ ವೆಯ್ಟ್ ಇದ್ದಾನೆ. ಆದರೆ ಈ ಬಾರಿ ಅಭಿಮನ್ಯುನೇ ಅಂಬಾರಿಯನ್ನು ಹೊರುವಂಥದ್ದು ಅಂತ ಹೇಳಿ ಅಲ್ಲಿರೋರನ್ನ ಕೇಳಿ ತಿಳ್ಕೊಂಡೆ, ನನಗೇನು ಗೊತ್ತಿರಲಿಲ್ಲ.
ನಮ್ಮ ಅರ್ಜುನ ಆನೆ ಬಗ್ಗೆ ಏನಾದರೂ ಹೇಳ್ಬೇಕು ಅಂತ ಹೇಳಿದ್ರೆ, ಗಜ ಪಡೆಗಳಲ್ಲೇ ಅತಿ ಹೆಚ್ಚು ತೂಕ ಇದ್ದಿದ್ದು ಅಂತ ಹೇಳಿದ್ರೆ ನಮ್ಮ ಅರ್ಜುನ ಆನೆನೇ. ಎಷ್ಟಿತ್ತು ಅಂತ ಹೇಳಿದ್ರೆ 5680 kg ತೂಕ ಇದ್ದ ನಮ್ಮ ಅರ್ಜುನ. ಈ ಬಾರಿ ಅಭಿಮನ್ಯು ಎಷ್ಟಿದ್ದಾನೆ ಅಂತ ಹೇಳಿದ್ರೆ 5300 ಚಿಲ್ಲರೆ ಇದ್ದಾನೆ. ಭೀಮ 5400 ಚಿಲ್ಲರೆ ಇದ್ದಾನೆ ಅಂತೇಳಿ ಅಲ್ಲಿ ಇರೋರನ್ನ ಕೇಳಿದೆ. ಅಲ್ಲಿರೋರು ಅಂತ ಹೇಳಿದ್ರೆ ಅಲ್ಲೇ ಅಂಬಾರಿ, ಸಾರಿ ಅಂಬಾರಿ ಅಂತೀನಿ, ಮಾವುತರು ಅವರು ಒಬ್ಬರು ನನಗೆ ಡೇ ಟೈಮಲ್ಲಿ ಒಬ್ಬರು ಸಿಕ್ಕಿದ್ರು. ಅವ್ರ ಹತ್ರ ಕೇಳಿದೆ, ಅವರು ಎಲ್ಲ ಮಾಹಿತಿನೂ ಕೊಟ್ಟರು. ಹಾಗೆಯೇ ನಾನು ನೋಟ್ ಮಾಡ್ಕೊಂಡಿದ್ದೆ, ಇದೆಲ್ಲ ನಿಮ್ಮಲ್ಲಿ ಶೇರ್ ಮಾಡ್ಕೋಬೇಕು ಅಂತೇಳಿ. ಏನು ಗೊತ್ತಾ, ಈ ಮಾವುತರುಗಳಿಗೆ ಆನೆಗಳ ಜೊತೆ ಯಾವ ಥರ ಫೀಲಿಂಗ್ ಇರುತ್ತೋ ಗೊತ್ತಿಲ್ಲ. ಮೂಕ ಪ್ರಾಣಿಗಳನ್ನ ನಾವುಗಳಾದರೂ ಸಾಮಾನ್ಯ ಮನುಷ್ಯರುಗಳು ಯಾರೇ ಆಗ್ಬೋದು, ಅವನ್ನ ಅಟ್ಯಾಚ್ ತೊಗೊಂಡ್ರೆ ನಾವು ಮನುಷ್ಯರನ್ನ ಸಹ ಬಿಟ್ಬಿಡ್ತೀವಿ. ಆ ಮೂಕ ಪ್ರಾಣಿಗಳನ್ನ ಅಟ್ಯಾಚ್ ತೊಗೊಂಡ್ಮೇಲೆ ಅವ್ರನ್ನ ಬಿಟ್ಟು ಇರೋಕ್ಕಾಗಲ್ಲ. ಅವ್ರನ್ನ ಬಿಟ್ಟೇನಾದರೂ ಹೋದ್ರಂತೂ ತುಂಬಾ ನೋವಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಏನಂತ ಹೇಳಿದ್ರೆ, ನಮ್ಮ ಅರ್ಜುನ ಆ ಮಾವುತನ ಬಿಟ್ಟೋದಾಗ ಆ ಮಾವುತ ನಾವು ನೋಡ್ಬೋದು, ನಾವು ಈ ರೀಲ್ಸ್ಗಳಲ್ಲಿ ನೋಡಿದ್ವಿ, ಹಾಗೆಯೇ ಟಿವಿಗಳಲ್ಲೆಲ್ಲ ನೋಡಿದ್ವಿ. ತುಂಬಾ ವ್ಯಥೆ ಪಡ್ತಿದ್ದ. ಅವ್ನ ಸ್ವಂತ ಏನೋ ಒಂದು ಕಳ್ಕೊಂಡಿರೋ ಥರ ಅವ್ನು ತುಂಬಾ ವ್ಯಥೆ ಪಡ್ತಿದ್ದ. ಹಾಗಾಗಿ ಆ ಮಾವುತ್ರಿಗೂ ಹಾಗೆಯೇ ಆ ಆನೆಗಳಿಗೂ ಯಾವುದೇ ಪ್ರಾಣಿಗಳನ್ನ ಪಳಗಿಸಿರ್ತಾರಲ್ಲ ಅವರಿಗೇ ತುಂಬಾ ಕನೆಕ್ಷನ್ ಇರುತ್ತೆ. ಇನ್ನು ನಾವು ಈ ದೃಶ್ಯವನ್ನು ನೋಡಿದ ಮೇಲೆ ನಿಮಗೆ ಇದು ಯಾವ ಟೈಮಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ, ಯಾವ ಟೈಮಲ್ಲಿ ಹೋಗಿ ಅಂತೇಳಿ ಹೇಳಲೇಬೇಕು. ಇದನ್ನು ನೀವೇನಾದರೂ ಮೈಸೂರಿಗೆ ಹೋದರೆ, ಇನ್ನು ಮೈಸೂರಲ್ಲಿ ಇರೋರಂತೂ ಯಾರೂ ಮಿಸ್ ಮಾಡ್ಕೊಂಡಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಎಂಥ ಫೀಸ್ ಅಂತಲೂ ಇರಲ್ಲ. ರೋಡಲ್ಲಿ ಹೋಗ್ತಿರೋದನ್ನ ನೋಡ್ಬೋದು. ಹಾಗೆಯೇ ನಾವೇನಾದರೂ ಈಗ ಅಭಿಮನ್ಯು ಅಂಬಾರಿಯನ್ನು ಹೊತ್ತು ನಡೆಯೋದು, ಬಟ್ ಕ್ರೇಜ್ ಇರೋದು ಭೀಮಂಗೆನೇ ಜಾಸ್ತಿ ಕ್ರೇಜ್ ಇರೋದು. ಹಾಗೆಯೇ ನಮ್ಮ ಫಸ್ಟ್ ಇದ್ದಂತಹ ಅರ್ಜುನಂಗೆ ಯಾರೂ ಸರಿಸಾಟಿ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಆ ಅರ್ಜುನನ ಘನತೆ, ಗಾಂಭೀರ್ಯತೆ, ಹಾಗೆಯೇ ಅಂಬಾರಿನ ಅದ್ರ ಮೇಲೆ ಕೂರಿಸಿದ್ರೆ ಅಂಬಾರಿಗೊಂದು ಕಳೆ ಬರ್ತಿತ್ತು ಅರ್ಜುನಂಗೆ, ಅರ್ಜುನನಿಂದ ಅಂಬಾರಿಗೊಂದು ಕಳೆ ಬರ್ತಿತ್ತು, ಆಗಿತ್ತು. ಈಗಲೂ ನಮ್ಮ ಅಭಿಮನ್ಯು ಅದೇ ಕಳೆಯನ್ನು ತುಂಬಿದ್ದಾನೆ ಅಂತೇಳಿ ಹೇಳ್ಬೋದು. ಇನ್ನು ಆ ಗ್ರೌಂಡಲ್ಲಿ ಎಲ್ಲ ಪ್ರಾಕ್ಟೀಸು ಮುಗಿದ ಮೇಲೆ ಮತ್ತೆ ವಾಪಸ್ಸು ಅರಮನೆ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಆ ಗ್ರೌಂಡಿಂದ ಆಚೆ ಬರಬೇಕಾದ್ರೆ ಎಷ್ಟು ಸೆಕ್ಯೂರಿಟಿ ಇರುತ್ತೆ, ಎಷ್ಟು ಪೊಲೀಸ್ಗಳಿರ್ತಾರೆ ಅಂತ ಹೇಳಿದ್ರೆ ನೀವೇ ನೋಡ್ಬೋದು. ಅಲ್ಲಿ ತುಂಬಾ ಸ್ಟ್ರಿಕ್ಟ್ ಇರುತ್ತೆ. ಹಾಗೆಯೇ ನೋಡುವಂಥವ್ರಿಗೂ ಸಹ ಅವಕಾಶ ಮಾಡಿಕೊಡ್ತಾರೆ, ಸೈಡಲ್ಲಿ ನಿಂತ್ಕೊಳ್ಳಿ, ಹಾಗೆಯೇ ಟಾರ್ಚ್ಗಳೆಲ್ಲ ಆನ್ ಮಾಡಬೇಡಿ ಅಂತೇಳಿ ಹೇಳ್ತಾರೆ. ಅದೇ ಥರ ನಾವು ಫಾಲೋ ಮಾಡಬೇಕು. ಇನ್ನೂ ಬರೋದು ಸ್ವಲ್ಪ ಲೇಟ್ ಇತ್ತು, ಹಾಗಾಗಿ ನಾನು ಟಾರ್ಚ್ ಆನ್ ಮಾಡಿದ್ದೆ. ಆಮೇಲೆ ಬರುತ್ತೆ, ಒಂದಾದ್ಮೇಲೆ ಒಂದು ಆನೆಗಳು ಬರುತ್ತೆ. ಅದ್ರ ಹೆಸ್ರುಗಳೆಲ್ಲ ಗೊತ್ತಿರೋರು ಅವರೇ ಹೇಳ್ತಿದ್ರು.
ಇನ್ನು ಇದನ್ನು ನೀವು ಈ ಗ್ರೌಂಡಲ್ಲಿ ಆನೆಗಳು ನೀರೆಲ್ಲ ಎರ್ಚೋದು ಅದೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಈ ಗ್ರೌಂಡ್ಗೆ ನೀವು ಕರೆಕ್ಟಾಗಿ 6:30 ಅಥವಾ 6:15ಗೆ ಬಂದರೆ ನಿಮಗೆ ಆ ಥರದ್ದೆಲ್ಲ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ಮೊದಲನೇದಾಗಿ ಈ ಥರ ಹಾಕಿರ್ತಾರೆ. ಅದು ಏನಕ್ಕೆ ಹಾಕಿರ್ತಾರೆ ಅಂತ ಹೇಳಿದ್ರೆ ರೋಡಲ್ಲಿ ಯಾವುದಾದ್ರೂ ಮುಳ್ಳಾಗ್ಬೋದು, ಹಾಗೆಯೇ ಇಲ್ಲಾಂದರೆ ಮೊಳೆ ಆಗ್ಬೋದು, ಯಾವುದಾದ್ರೂ ಇದ್ದರೆ ಅದು ಉಕ್ಕಿಗೆ ಅಂಟ್ಕೊಬಿಡಲಿ ಅಂತೇಳಿ ಅದನ್ನು ಫಸ್ಟು ಹಾಕ್ತಾರೆ.
ಇಲ್ಲಿ ಪ್ರಶಾಂತ ಇದು ಫಸ್ಟ್ನೇದು. ಇದು ಗೋಪಿ.
ಆದ ನಂತರ ಅದ್ರ ಹಿಂದೆ ಆನೆಗಳನ್ನ ಕರ್ಕೊಂಡು ಹೋಗ್ತಾರೆ. ಅದೇಂತಕ್ಕೆ ಅಂತ ಹೇಳಿದ್ರೆ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ, ಆನೆಗಳಿಗೆ ಕಲ್ಲಾಗ್ಬೋದು, ಮುಳ್ಳಾಗ್ಬೋದು, ಸರಿ ಕಲ್ಲು ಚುಚ್ಚೇ ಚುಚ್ಚುತ್ತೆ, ಮುಳ್ಳಾಗ್ಬೋದು, ಮೊಳೆ ಆಗ್ಬೋದು, ಆನೆಗಳಿಗೆ ಚುಚ್ಚಬಾರ್ದು ಅಂತೇಳಿ ಅಷ್ಟೇ.
ಇಲ್ಲಿ ಭೀಮಾ ಭೀಮಾ ಬರ್ತ ನೋಡಿ ಇಲ್ಲಿ. ಇಲ್ಲಿ ನೋಡಿ ಇಲ್ಲಿ ಭೀಮಾ.
ಇನ್ನು ಭೀಮನ್ ಕ್ರೇಜ್ ಎಷ್ಟಿದೆ ಅಂತೇಳಿ ನೋಡೋಣ ಬನ್ನಿ.
ಅಲ್ಲಿ ಹಿಡ್ಕಪ್ಪ, ಹಿಂಗ್ ಹಿಡಿಯಪ್ಪ ವಿಡಿಯೋನ. ಏನು ಮಾಡ್ಬೇಡ, ಸುಮ್ಮನೆ ಹಿಡ್ಕೋ. ಬಾ ಈ ಕಡೆಗೆ ಹಿಡೀರಿ. ನಾಲ್ಕು ಒಳೆ. ಸುಗ್ರೀವ ಇಲ್ಲಿ, ಇಲ್ಲಿ ಅಭಿಮನ್ಯು, ಅಭಿಮನ್ಯು ಇಲ್ಲಿ ಬರ್ತಾ ನೋಡು. ಇಲ್ಲಿ ಇಲ್ಲಿ ಇದು ಅಭಿಮನ್ಯು. ಹ್ಞೂ, ಅಂಬಾರಿ ಬರೋದಿದೆ ಅಭಿಮನ್ಯು. ಅವನಾಗಿರೋ ಪಾಪ ಹೋಗೋನು. ಇದು ಇದು ಯಾವ್ದು ಇದು? ಇಲ್ಲಿ ಸುಗ್ರೀವ ಇರ್ಬೇಕು, ಇದು ಏಕಲವ್ಯ ಇರ್ಬೇಕು. ಇದು ಶ್ರೀಕಂಠ ಇದು. ಇಲ್ಲಿ ಇದು ಏಕಲವ್ಯ, ಏಕಲವ್ಯ ಇದು. ಇದು ಇಲ್ಲಿ ಏಕಲವ್ಯ ಇದೇ ನೆಕ್ಸ್ಟ್ ಪಕ್ಕದ. ಇರೋ ಇರೋ ಇರೋ. ಮಹೇಂದ್ರ, ಇಲ್ಲಿ ಮಹೇಂದ್ರ ಬರ್ತಾ, ಮಹೇಂದ್ರ ಬರ್ತಾ ನೋಡಿ ಈಗ. ಮಹೇಂದ್ರ ಬರ್ತಾ ನೋಡಿ ಇದು. ಹೀರೋ ಎದ್ರಕಬೇಡ, ನಾನು ಇಲ್ಲಿವೇನೋ ಹಿಡ್ಕೊಂಡಿಲ್ವೇನೋ, ಯಾಕೆ ಹಿಂಗಾಡ್ತೀಯ? ಒಂದೇ ಸಮಯ ಹತ್ತದ ಹತ್ಬಿಟ್ಟು.
ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ಇನ್ನಷ್ಟು ಮತ್ತೆ ಒಳ್ಳೆ ಒಳ್ಳೆ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡೋಕ್ಕೆ ನಮಗೆ ಸ್ಫೂರ್ತಿ ಸಿಕ್ತಾಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.